ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಒಂದು ಮುಖ್ಯ ಸಂದೇಶವನ್ನು ನೀಡ್ತಾ ಇದ್ದೀನಿ. ನೋಡಿ, ರಾತ್ರಿ ಸಂಚಾರ ಮಾಡ್ತಕ್ಕಂಥವ್ರು ಸ್ವಲ್ಪ ಜೋಪಾನ ನೋಡ್ಕೊಂಬನ್ನಿ, ನಿಧಾನಕ್ಕೆ ಬನ್ನಿ. ಏಕೆಂದರೆ ಒಂದು ಆನೆ ಏನೋ ನಮ್ಮ ಈ ಒಂದು ತಾಳಬೆಟ್ಟದ ತಿರುವಿನಲ್ಲಿ ಅಡ್ಡಾಡ್ತಾ ಇದೆ. ಏಕೆ ಅಂತಂದರೆ ಬಿದಿರು ಇರೋ ಕಾರಣದಿಂದ ಸೊ ಏನು ಈ ಭಾಗವಾಗಿ ಒಂದಷ್ಟು ಆಹಾರವನ್ನು ಹರಸಿ ಆಗಮಿಸ್ತದೆ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ರಾತ್ರಿ ಸಂಚಾರ ನೋಡಿ, ಅದು ಹಗಲೊತ್ತಲ್ಲಿ ಬರಲ್ಲ, ರಾತ್ರಿನಾಗ ಈ ಭಾಗವಾಗಿ ಸಂಚಾರ ಮಾಡ್ತದೆ. ಸೊ ಅಣ್ಣವ್ರು ಯಾರು ಏನು ಅಂತ ಗೊತ್ತಿಲ್ಲ, ನೋಡೋಣ, ಆಮೇಲೆ ಒಂದ್ಸಲ ವಿಚಾರ ಮಾಡೋಣ. ನೋಡಿ, ಈ ರೀತಿ ಇದೆ ವಾಸ್ತವ. ಹಾಂ ಹಾಂ ನೋಡಿ, ಈ ಥರ ವಾಸ್ತವ ಸ್ಥಿತಿ ಈ ರೀತಿ ಇದೆ. ಎಳೆಯಕ್ಕಾದ ಬಂದದ ನಿಜವಲ್ವೇ, ಎಳೆಯೋಕ್ಕಾಗಲ್ಲ ಅನ್ಕೋತೀನಿ, ಒಂದ್ಸಲ ಟ್ರೈ ಮಾಡ್ತೀನಿ. ಓಹೋ, ಆಗಲ್ಲ, ಯಾವುದೇ ಕಾರಣಕ್ಕಾಗಲ್ಲ. ಓಕೆ, ಹತ್ತಿಂದ ಬರುವಾಗ ಪ್ರಯತ್ನ ಮಾಡ್ತೀನಿ. ಸೊ ದಯವಿಟ್ಟು ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಒಂದಷ್ಟು ಜನ ಅಯ್ಯೋ ಅದೇ ಅದಾಕ್ಬಿಡ್ಬಾರ್ದ ಮಾಡಬಾರ್ದ ಅಂತ ಬೈಬೇಡಿ ಕಣ್ರಪ್ಪ. ಹಾಂ, ಯಾಕಂದ್ರೆ ಅದು ಗಟ್ಟಿ ಇದೆ, ಎಳೆಯೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ ಎಳೆಯೋಕ್ಕೆ. ಸೊ ಅದು ಮಚ್ಚಿನಿಂದ ಅದನ್ನ ಕಡ್ದೇ ತೆಗಿಬೇಕು. ದಯವಿಟ್ಟು ಬೈಯೋದಕ್ಕೆ ಹೋಗಬೇಡಿ, ಇಷ್ಟು ಹೇಳ್ತೀನಿ. ಸೊ ನಾನು ಆ ಕಡೆಯಿಂದ ಬರಬೇಕಾದ್ರೆ ಯಾರಿಗಾರು ಹೇಳಿ ಅದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡ್ತೀನಿ. ಅಲ್ಲಿ ತನಕ ಏಯ್ ನಿಧಾನ ಕೊರೋ, ನಿಧಾನ ಕೊರೋ. ಅಯ್ಯೋ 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 ಅಯ್ಯೋ, ಏನು ಮನ್ಸರಪ್ಪ ಇವರು. ಹಾಂ ನೋಡಿ ಹೆಂಗೆ ಓವರ್ಟೇಕ್ ಹೊಡಿತಾರೆ ದ್ವಿಚಕ್ರ ವಾಹನ ಸವಾರರು. ಈ ಕೆಲಸ ಆಗಬಾರ್ದು ದಯವಿಟ್ಟು. ಅದು ನೀವು ಬೇಕಾದ್ರೆ ಏನೋ ನಿಮ್ಮ ಹಣೆ ಬರ ಕೆಡ್ದಾಗಿದ್ರೆ ಹೋಗ್ಬಿಡಿ, ನಿಮ್ಮ ಜೊತೆಗೆ ಇನ್ನೊಬ್ರನ್ನ ಕರ್ಕೊಂಡಿರ್ತೀರಲ್ಲ, ಅದು ಬೇಜಾರು, ಅರ್ಥ ಆಯ್ತಾ? ಇನ್ನೊಬ್ರಿಗೆ ಗುದ್ದಿ ಅವ್ರ ಸಂಸಾರನ ಬೀದಿಗೆ ತಂದುಬಿಡ್ತಿದ್ದಾರಲ್ಲಪ್ಪ, ಆ ಕೆಲಸ ಆಗಬಾರ್ದು. ನಿಮ್ಮ ಅಹಂಕಾರದಲ್ಲಿ ನೀವು ಏನಾರು ಆಗಿ. ಸೊ ಏನು ನಮ್ಮ ಈ ರಸ್ತೆ ಏನಿದೆ, ನಮ್ಮ ತಾಳಬೆಟ್ಟದ ಮೊದಲನೇ ತಿರುವಿನ ರಸ್ತೆ. ಸೊ ಇಲ್ಲಿ ಯಾವಾಗಲೂ ಒಂದು ಆನೆ ಅಡ್ಡಾಡ್ತಾ ನಿಂತಿರ್ತದೆ. ಯಾಕೆಂದ್ರೆ ಬಿದಿರು ನಮ್ಮ ಈ ತಾಳಬೆಟ್ಟದಲ್ಲಿ ಮಾತ್ರ ಬಿದಿರು ಸಿಗ್ತೈತೆ. ಇದನ್ನು ಹೊರತುಪಡಿಸಿ ಅರಣ್ಯ ಪ್ರದೇಶದ ಒಳಗಡೆ ಎಲ್ಲ ಬಿದಿರುಗಳಿಲ್ಲ. ನಿಮಗೆ ಒಂದು ಎಕ್ಸಾಂಪಲ್ ನೋಡಿ, ಇಲ್ಲಿ ಆನೆ ಲದ್ದಿ ಹಾಕಿರೋದು. ನೋಡಿ ಇಲ್ಲಿ ಲದ್ದಿ ಹಾಕಿದೆ. ಇದೇ ನಿಮಗೆ ಇದು ಕುರುಹು, ಅರ್ಥ ಆಯ್ತಾ? ಆದ್ದರಿಂದ ದಯಮಾಡಿ ಈ ಬಿದಿರನ್ನ ಆನೆಗಳು ಅರಸಿ ಆಹಾರಕ್ಕೋಸ್ಕರ ಬರ್ತವೆ. ಸೊ ರಾತ್ರಿ ಸಮಯ ಏನೋ ರಸ್ತೆ ಬದಿಗಳಲ್ಲಿ ನಿಂತ್ಕೊಳ್ತಕ್ಕಂಥ ಸಾಧ್ಯತೆಗಳು ಇದೆ. ಆದ್ದರಿಂದ ದಯವಿಟ್ಟು ವಾಹನ ಸವಾರರು ನೀವು ನಿಂತ್ಕೊಂಡು ಅವಕ್ಕೆ ಒಂಥರ ಚೀರಾಡೋದು ಕೂಗಾಡೋದು ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸೊ ವಿಶೇಷವಾಗಿ ರಾತ್ರಿ ಸಂಚಾರ ಮಾಡ್ತಕ್ಕಂಥವ್ರು ಸ್ವಲ್ಪ ಜೋಪಾನವಾಗಿ ನಿಮ್ಮ ಒಂದು ರಸ್ತೆ ಏನಿದೆ ಅದರಲ್ಲಿ ನೋಡ್ಕೊಂಡು ಮಾಡ್ಕೊಂಡು ಹೋಗಿ ಅಷ್ಟೇ. ಅದನ್ನ ಹೊರತುಪಡಿಸಿ ಏನಾದ್ರು ಕೂಗಾಡೋದು ಚೀರಾಡೋದು ಮಾಡಿದ್ರೆ ರೊಚ್ಚಿಗೆ ಬಿಟ್ರೆ ಆನೆ ಬಗ್ಗೆ ಗೊತ್ತಿದೆ ಅನ್ಕೋತೀನಿ.
ಆನೆನ ಕೆಣಕ್ತಕ್ಕಂಥ ಕಾರ್ಯವನ್ನು ಮಾಡಕ್ಕೆ ಹೋಗಬೇಡಿ ಅಂತ ಈ ಸಂದೇಶವನ್ನು ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ನಮ್ಮ ತಾಳಬೆಟ್ಟ ಈ ಸುತ್ತಮುತ್ತ ಇಷ್ಟೊಂದು ಒಂದಷ್ಟು ಏನೋ ಬಿದಿರುಗಳಿವೆ ನೋಡಿ. ಇಲ್ಲಿ ನೋಡಿ, ಈ ಬಿದಿರು ಇದು ಬಿಟ್ಟರೆ ಇನ್ನು ಎಲ್ಲೂ ಇಲ್ಲ, ಎಲ್ಲ ಎತ್ತೆತ್ತರಕ್ಕೆ ಬೆಳೆದಿರೋ ಬಿದಿರೆಲ್ಲ ಮಲಗೋಯ್ತು. ಮಲಗೋಯ್ತು ಅಂದರೆ ಎಲ್ಲ ಒಣಗೋಯ್ತು. ಸೊ ಅದನ್ನ ಏನೋ ನಮ್ಮ ತಮಿಳ್ನಾಡು ಕಡೆ ಎಲ್ಲ ಆ ಬಿದಿರುಗಳನ್ನೆಲ್ಲ ತೆರವುಗೊಳಿಸಿ ಮತ್ತೆ ಅಲ್ಲಿ ಚಿಗುರುತೈತೆ ಬಿದಿರುಗಳು, ಅರ್ಥ ಆಯ್ತಾ? ಬಟ್ ನಮ್ಮ ಕರ್ನಾಟಕದಲ್ಲಿ ಆ ವ್ಯವಸ್ಥೆ ಇಲ್ಲ. ಆದ್ದರಿಂದ ಏನಾಗಿದೆ, ಕಣ್ಣವ್ರ ಸೈಡ್ಗೆ ಹಾಕ್ಬಿಟ್ರೆ ಏನಾಗಿದೆ, ಬಿದಿರು ಎಲ್ಲೆಲ್ಲಿ ಬೆಳೆದಿದೆ ಆ ಸ್ಥಳವನ್ನ ಹುಡಿಕೊಂಡು ಬರ್ತದೆ. ಇದೆಲ್ಲ ಸಣ್ಣ ಬಿದಿರು, ಇದು ಬೆತ್ತ ಮಾಡ್ತಾರೆ ಇದರಲ್ಲಿ, ಆ ಥರ ಬಿದಿರು ಇದು. ಬಹುಶಃ ಅದು ಬೊಂಬು ಥರ ಬರ್ತಲ್ಲ ಆ ಬಿದಿರುಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿ ರಾತ್ರಿ ಸಂಚಾರ ಮಾಡ್ತಕ್ಕಂಥ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು ಜೋಪಾನ ಕಂಡ್ರಪ್ಪ, ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ. ನಿಮ್ಮ ಒಂದು ಮುಂಜಾಗ್ರತೆ ಕ್ರಮ ನಿಮ್ಮ ಮೇಲೆ ಇರಲಿ ಅಂತ ಈ ಸಂದೇಶವನ್ನ ತಲುಪಿಸ್ತಾ ಇದ್ದೀನಿ. ಸೊ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಮಳೆ ಇಲ್ಲ ಕಣ್ರಿ, ನೋಡ್ರಿ ಬಿದಿರು ಹೆಂಗಿದೆ, ಇವೆಲ್ಲ ಬಿದಿರು, ಸಣ್ಣ ಬಿದಿರು ಅಂತ ಹೇಳ್ತಾರೆ ಇದಕ್ಕೆ, ಅರ್ಥ ಆಯ್ತಾ? ದೊಡ್ಡದಲ್ಲ, ಸಣ್ಣ ಬಿದಿರುಗಳು. ಸೊ ಇದನ್ನ ಅರಸಿ ಆನೆಗಳು ಆಗಮಿಸ್ತವೆ, ಅರ್ಥ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಹದೇಶ್ವರ ಬೆಟ್ಟ ಇವತ್ತು ನಾವು ನೋಡಿದಾಗೆ ನೋಡಿ ಈ ರೀತಿ ಕಣ್ಗೊಳಿಸುತ್ತಿದೆ, ಅರ್ಥ ಆಯ್ತಾ? ಕಣ್ಗೊಳಿಸುತ್ತಿದೆ. ಏನಕ್ಕೆ ಅಂದ್ರೆ ಹಚ್ಚ ಹಸಿರಿನಿಂದ ಕೂಡಿದೆ. ಸೊ ಲೈಟಾಗಿ ಮಳೆ ಆಗ್ತಾ ಇದೆ, ಆದ್ದರಿಂದ ಮಳೆ ಅಂದ್ರೆ ಅಂಥ ದೊಡ್ಡ ಮಳೆ ಏನೂ ಆಗಿಲ್ಲ, ಸಿಂಪಲ್ ಆಗಿ ಲೈಟಾಗಿ ಒಂದೊಂದು ಮಳೆ ಆಗ್ತದೆ, ಹನಿ ಬಿದ್ಕೊಂಡೇ ಇದೆ, ಅರ್ಥ ಆಯ್ತಾ? ನೋಡಿ ಈಗ ಒಂದು ವ್ಯೂ ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ. Yes, very nice, very nice. ನೋಡ್ಕೊಳ್ಳಿ ಹೇಗಿದೆ. ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಿದ್ದೀನಿ. ರಾತ್ರಿ ಸಂಚಾರ ಮಾಡುವ ಪ್ರವಾಸಿಗರಾಗಿ ಇವು ಮಾಹಿತಿಯನ್ನು ನೀಡಿರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬು ಹೃದಯದ ಧನ್ಯವಾದಗಳು.